ಚಾರ್ವಿ.
ಇದು ಬಾ ಹಿಂದೆ. ಚಟ್ಟಿ ಎಲ್ಲ ಒದ್ದೆ ಆಗತ್ತೆ, ಬಾರ ಹಿಂದೆ.
ಹಾಯ್ ಫ್ರೆಂಡ್ಸ್, ನಾವು ಹಿಂದಿನ ದಿನನೇ ಹೋಗಿದ್ವಿ ರಾತ್ರಿ ಸೀಮಂತಕ್ಕೆ. ನಾನು ಹೇಳಿದ್ನಲ್ಲ ಬೆಂಗಳೂರಲ್ಲಿ ಏನೇನು ಫಂಕ್ಷನ್ ಇದೆ ಅದೆಲ್ಲ ಹೇಳ್ತೀನಿ ಅಂತ. ಬೆಳಗ್ಗೆ ಎದ್ದು ನನ್ನ ಮಗಳು ಈ ಥರ ನೈಲ್ ಪಾಲಿಶ್ ಹಾಕೋತಾ ಇದ್ದಾಳೆ. ರಾತ್ರಿ ಎಲ್ಲ ತುಂಬ ಚೆನ್ನಾಗಿ ಆಟ ಆಡೋದು ಎಲ್ಲರ ಜೊತೆ. ಇಲ್ಲಂತೂ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾಳೆ. ಅವಳಿಗೆ ಎಲ್ಲರ ಕಂಡ್ರೂ ತುಂಬ ಇಷ್ಟ, ಯಾಕೆಂದರೆ ತುಂಬ ಚೆನ್ನಾಗಿ ಆಟ ಆಡಿಸ್ತಾರೆ ಎಲ್ಲರೂ, ತುಂಬ ಮುದ್ದು ಮಾಡ್ತಾರೆ, ತುಂಬ ಚೆನ್ನಾಗಿ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ ಮುಂಚೆಯಿಂದನೇ ಇವ್ರ ಜೊತೆ ಎಲ್ಲ. ಬೆಳಗ್ಗೆ ಎದ್ದು ಈ ಥರ ಡೆಕೋರೇಟ್ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿ ಅನಿಸ್ತು. ಎಲ್ಲ ಕೂತ್ಕೊಂಡು ಕಮೆಂಟ್ ಮಾಡ್ತಾಯಿದ್ವಿ, ರೇಗಿಸ್ತಾ ಇದ್ವಿ ಒಬ್ರಿಗೊಬ್ರಿಗೂ. ಸಖತ್ತಾಗಿ ಮಜಾ ಆಯಿತು. ಇವ್ರ ಮನೇಲಂತೂ ಯಾವಾಗಲೂ ಅಷ್ಟೇ ಈ ಥರನೇ ಎಲ್ಲರೂ ಕೂಡ ಕೂತ್ಕೊಂಡು ಫುಲ್ ಒಟ್ಟಿಗೆ ಮಾತಾಡ್ತಾ ರೇಗಿಸ್ತಾ ಎಲ್ಲ ಮಾಡ್ತಾಯಿರ್ತಾರೆ. ಒಂಥರ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ, ಮತ್ತು ಇವ್ರ ಜೊತೇಲಿ ಇರೋಕ್ಕೆಲ್ಲ ತುಂಬಾ ಖುಷಿಯಾಗುತ್ತೆ. ನನಗೂ ಅಷ್ಟೇ ಮುಂಚೆಯಿಂದ ನಮ್ಮ ಅಕ್ಕ ಮದುವೆ ಆಗಿದ್ರಿಂದನೂ ನಾನು ಇವ್ರ ಜೊತೆ ಅಷ್ಟೇ ಕ್ಲೋಸ್ ಆಗಿದ್ದೀವಿ. ನನ್ನ ಜೊತೆನೂ ಅಷ್ಟೇ ಇವರೆಲ್ಲರೂ ಹಂಗೆ ಕ್ಲೋಸ್ ಆಗಿದ್ದಾರೆ. ನನಗೂ ನಮ್ಮ ಅಕ್ಕನ ಥರನೇ ನನ್ನನ್ನು ಟ್ರೀಟ್ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ. ನನಗೂ ಅವ್ರಿಗೂ ಡಿಫ್ರೆನ್ಸ್ ಇಲ್ಲ, ಆ ಥರ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನನಗೆ ತುಂಬಾ ಖುಷಿ ಆಗುತ್ತೆ. ಅವ್ರ ಮಗನೇ ಮಗಳ ಥರನೇ ನೋಡ್ಕೋತಾರೆ. ನನ್ನ ಮದುವೆಲೂ ಅಷ್ಟೇ ಇಲ್ಲಿರೋ ಅಣ್ಣ ಎಲ್ಲರೂ ನಮಗೆ ತುಂಬಾ ಚೆನ್ನಾಗಿ ಓಡಾಡಿದ್ರು. ನನ್ನ ಮಗಳೆಲ್ಲ ನೋಡಿ ಆಟ ಆಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು ನೋಡಿ. ಫೈನಲಿ ಈ ಥರ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರು, ಈ ಥರ ಮಾಡು ಆ ಥರ ಮಾಡು ಅಂತ. ತುಂಬಾ ಚೆನ್ನಾಗಾಗಿತ್ತು. ಎಲ್ಲ ಬರೋ ಟೈಮು ಕೂಡ ಆಯಿತು, ಎಲ್ಲ ರೆಡಿ ಆದ್ವಿ. ಈ ಥರ ಬೆಳಗ್ಗೆ ನೀಟಾಗಿ ರೆಡಿ ಆಯಿತು. ಮತ್ತು ತಟ್ಟೆ ಎಲ್ಲ ಈ ಥರ ಜೋಡಿಸ್ಕೊಂಡಿದ್ರು ನೋಡಿ, ಈ ಥರ ತುಂಬಿದ್ದಾರೆ. ಅಕ್ಕ ಅವ್ರ ಮನೆಯವರು ಮೈಸೂರೇ ಕೂಡ.
ಇನ್ನೂ ರೆಡಿ ಆಗಿಲ್ಲ ನಾನು.
ನೋಡಿ ಈ ಥರ ರೆಡಿ ಮಾಡ್ತಾಯಿದ್ರು ಇವ್ರಿಗೆ, ದಿವ್ಯಾಗೆ. ಅವಳಿಗೂ ಸೆಕೆ ತುಂಬಾ ಆಗ್ತಾಯಿತ್ತು. ಇವಳು ಐಶು ಅಂತ, ಇವಳು ಕೂಡ ತುಂಬ ಚೆನ್ನಾಗಿ ಸೀರೆ ಉಡ್ಸೋದಿರ್ಬೋದು, ಜಡೆ ಹಾಕೋದಿರ್ಬೋದು, ಅದೆಲ್ಲ ಮಾಡ್ತಾಳೆ. ಪಾಪ ಪ್ರೆಗ್ನೆಂಟ್ಗೆ ಫಸ್ಟ್ ಟೈಮ್ ಅವಳು ಉಡಿಸ್ತಿರೋದು. ಟ್ರೈ ಮಾಡಿ ಮಾಡಿದ್ರು ಎಲ್ಲರೂ ಸೇರಿ. ಫೈನಲಿ ಅವ್ರಿಗೆ ಕೂರಿಸಿದ್ರು. ತುಂಬಾ ಬಿಸಿಲಿರೋ ಕಾರಣ ಅವ್ರಿಗೆ ಸೆಕೆ ತುಂಬಾ ಆಗ್ತಾಯಿತ್ತು. ತುಂಬಾ ಚೆನ್ನಾಗಾಗಿತ್ತು ನೋಡಿ. ಫೈನಲ್ ಲುಕ್ ಈ ಥರ ಇತ್ತು.
ಈಗ ಮೊದಲು ತುಂಬ್ತಾ ಇದ್ದಾರೆ ಮನೆಯಿಂದ. ತುಂಬಾ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಅವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಬೇಡ್ಕೋತೀವಿ. ಸೇಫಾಗೆ ಡೆಲಿವರಿ ಆಗಲಿ, ಮಗು ಮತ್ತು ತಾಯಿ ಇಬ್ಬರು ಚೆನ್ನಾಗಿರಲಿ ಅಂತ ಎಲ್ಲರೂ ಆಶಿಸ್ತಾ ಇದ್ವಿ. ಇದೊಂದು ಖುಷಿ ಆಗುತ್ತೆ ಒಂದು ಪ್ರೆಗ್ನೆಂಟಲ್ಲಿ ಈ ಥರ ಮಾಡೋದೇನಕ್ಕೆ ಅಂದರೆ ಒಂದು ಒಳ್ಳೇದಾಗಲಿ, ಎಲ್ಲರದು ಆಶೀರ್ವಾದ ಸಿಗಲಿ ಅಂದ್ಬಿಟ್ಟು ಈ ಥರ ಸೀಮಂತ ಮಾಡ್ತಾರೆ. ಮತ್ತು ಅವ್ರಿಗೂ ಒಂದು ಆಸೆ ಇರುತ್ತೆ ಹೆಣ್ಮಗುಗೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಮಾಡ್ತಾರೆ. ಮತ್ತು ಪುನರ್ಜನ್ಮ, ಇದು ಒಂದು ತಾಯಿ ಮಗುವನ್ನ ಪಡೆಯೋದಂದರೆ ಒಂದು ಪುನರ್ಜನ್ಮ ಥರನೇ. ಹುಟ್ಟಿ ಸಾಯಿ ಅಂದರೆ ಸತ್ತು ಬದುಕಿ ಬರ್ತಾರೆ ಅಂತಾರೆ ಇದನ್ನ, ಈ ಥರ ಅದನ್ನು ಆ ಥರ ಹೇಳ್ತಾರೆ ಇದನ್ನು. ಹಾಗಾಗಿ ಎಲ್ಲರೂ ಆಶೀರ್ವಾದ ಮಾಡಿದ್ರು, ತುಂಬಾ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಇದೊಂದು ಶಾಸ್ತ್ರ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಹಿರಿಯರು ಇದನ್ನೊಂದು ಮಾಡ್ತಾಯಿದ್ದಾರೆ, ತುಂಬಾ ಚೆನ್ನಾಗಿ ಅನಿಸ್ತು. ಅಣ್ಣನೂ ಕೂಡ ಮಾಡ್ತಾಯಿದ್ರು, ತುಂಬಾ ಖುಷಿ ಆಯಿತು ನೋಡೋಕ್ಕೆ. ತುಂಬಾ ಚೆನ್ನಾಗಿ ಬಂತು. ಔಟ್ಫಿಟ್ ಅಂತೂ ಸಖತ್ತಾಗಿತ್ತು ಅವರಿಬ್ರದ್ದು, ಗ್ರೀನ್ ಗ್ರೀನ್ ಮ್ಯಾಚಿಂಗ್, ಮತ್ತು ಹಿಂದೆ ಬ್ಯಾಕ್ಗ್ರೌಂಡ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಗಂಡನ ಕೈಲಿ ಮಾಡಿಸ್ಕೊಳ್ಳೋದೊಂದು ಖುಷಿ ಅಲ್ವಾ, ಅವ್ರಿಗೊಂದು ಖುಷಿ ಸಿಕ್ತು ನೋಡಿ. ಅವ್ರ ಅತ್ತೆ ಮಾವ ಇವರು, ಆಂಟಿ ಅಂಕಲ್ ಅವರು ಕೂಡ ಆಶೀರ್ವಾದ ಮಾಡಿದ್ರು. ಮತ್ತು ಅವ್ರ ಅಪ್ಪ ಅಮ್ಮನೂ ಕೂಡ ಇದು ಆಶೀರ್ವಾದ ಮಾಡಿದ್ರು. ಅವರೇನು ಬೇರೆ ಥರ ಶಾಸ್ತ್ರ ಎಲ್ಲ ಮಾಡಲ್ಲ, ಈ ಥರ ಅಕ್ಷತೆ ಹಾಕ್ಬೇಕು ಅಪ್ಪ ಅಮ್ಮಂದಿರೋರೆಲ್ಲ. ತುಂಬಾ ಚೆನ್ನಾಗಿ ಅನಿಸ್ತು. ಅಕ್ಕ ಭಾವನೂ ಅಷ್ಟೇ, ಅವ್ರು ಊಟಕ್ಕೆ ಕರೆದು ಅವರು ಗಿಫ್ಟ್ ಎಲ್ಲ ಕೊಟ್ಟಿದ್ರು ಅವ್ರಿಗೆ. ಇಲ್ಲಿ ಜಸ್ಟ್ ಆಶೀರ್ವಾದ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲರಿಗೂ ಕುಂಕುಮ ಕೊಡ್ತಾಯಿದ್ರು ಹುಡುಗಿರು. ಎಲ್ಲರಿಗೂ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಕೊಡ್ತಾಯಿದ್ರು. ಇಲ್ಲಿ ಅಮ್ಮನ ನಾನು ವೆಯ್ಟ್ ಮಾಡ್ತಿದ್ದೆ, ಅಮ್ಮ ಬರಲಿ ಅಂತ. ನಾವು ಕೂಡ ಕೊಡಬೇಕಿತ್ತಲ್ಲ, ಹಾಗಾಗಿ ಅಮ್ಮ ಬಂದರು ಫೈನಲ್ಲಿ. ನಾವು ಕೂಡ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಕಾಯೆಲ್ಲ ಕೊಡಲ್ಲ, ಇದು ತಳ್ಳಂತಾರೆ. ಅಂದರೆ ಉಂಡೆ ಕಾಯಿನ ಫುಲ್ ಸಿಪ್ಪೆ ತೆಗ್ದಿರೋದನ್ನ ನಾವು ಸಿಪ್ಪೆ ತೆಗ್ದಿರಲ್ವಲ್ಲ, ಅದನ್ನು ನಾವು ಹಿಂಗೆ ತಟ್ಟೆ ತುಂಬಿ ಬಳೆ ಸೀರೆ ನಮ್ಗೆ ಏನೇನು ಕೊಡ್ಬೇಕು ಅನ್ಸುತ್ತೆ ಅದೆಲ್ಲ ಕೊಡ್ಬೋದು. ಹಿಂಗೆ ಮೊದಲು ತುಂಬೋದು ಅಂತ ತುಂಬಾ ಖುಷಿ ಆಯಿತು ನನಗೂ. ಇಲ್ಲೆಲ್ಲರೂ ಫೋಟೋಸ್ ಎಲ್ಲ ತಗೋತಾ ಇದ್ವಿ. ಫೈನಲಿ ನಾನು ಕೂಡ ಅವ್ರಿಗೆ ಕೊಟ್ಟು ಆಶೀರ್ವಾದ ಮಾಡಿದೆ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಅನಿಸ್ತು ನನಗಂತೂ. ನನಗೆ ತುಂಬಾ ಇಷ್ಟ ಆಯಿತು, ನನಗೂ ಮಾಡಿಸ್ಕೋಬೇಕಂತ. ಬಟ್ ನಮ್ಮ ಕಡೆ ಮಾಡಲ್ಲ, ಹಾಗಾಗಿ ಹಾಗೇನೆ ನನಗೆ ಜಸ್ಟ್ ನಾರ್ಮಲಾಗಿ ಮಾಡಿದಷ್ಟೇ. ಈ ಥರ ಕೂರ್ಸೆಲ್ಲ ನಮ್ಮ ಕಡೆ ಮಾಡಲ್ಲ. ಬಟ್ ನನಗಂತೂ ತುಂಬಾ ಖುಷಿ ಇರ್ತಾಯಿತ್ತು. ನಮ್ಮ ಅಕ್ಕಂದೆಲ್ಲ ಮಾಡಿದಾಗಂತೂ ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ನಮ್ಮ ಅಕ್ಕಂದೆಲ್ಲ ನೆನಪಾಯ್ತು, ಯಾಕಂದರೆ ನಾವು ಮೈಸೂರಿಂದ ಎಲ್ಲ ಹೋಗಿದ್ದು ಎಲ್ಲ ತುಂಬಾ ಚೆನ್ನಾಗಿ ಅನಿಸಿತ್ತು. ಬಟ್ ವೀಡಿಯೋ ಎಲ್ಲ ಇರಲಿಲ್ಲ ಅವಳದು, ಫೋಟೋಸ್ ಇರ್ಬೋದು ಅಷ್ಟೇ. ಅವಳಿಗೆ ಹೇಳ್ತೀನಿ ಹಾಕಿ ಅಂತ. ಅವಳ ವೀಡಿಯೋದಲ್ಲೂ ನೀವು ನೋಡಿ, ತುಂಬಾ ಇದು ಡೀಟೇಲಾಗಿ ವೀಡಿಯೋ ಮಾಡಿದ್ದಾಳೆ. ನಾನು ಜಸ್ಟ್ ಹಾಗೆ ಕೂಡ ನಂದನ್ನು ಮಾತ್ರ ನಾನು ಕ್ಲಿಪ್ಪಿಂಗ್ಸ್ ಇದಕ್ಕೆ ಹಾಕಿದ್ದೀನಿ. ತುಂಬಾ ಖುಷಿ ಆಯಿತು ನನಗೆ. ಎಲ್ಲರೂ ಆಶೀರ್ವಾದ ಮಾಡಿ ಅವ್ರಿಗೆ, ದೇವ್ರವ್ರಿಗೂ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಬೇಡ್ಕೊಳ್ಳೋಣ. ಚೆನ್ನಾಗಿ ಸೇಫ್ ಡೆಲಿವರಿ ಆಗಲಿ ಅಂತಲೂ ನಾವು ಕೇಳ್ಕೊಳ್ಳೋಣ. ಇಲ್ಲಿ ಅಪ್ಪ ಅಮ್ಮ ಕೂಡ ಆಶೀರ್ವಾದ ಮಾಡಿದ್ರು. ತುಂಬಾ ಚೆನ್ನಾಗಿ ಅನಿಸ್ತು. ಇದೊಂಥರ ಒಂದು ಮೆಮೊರಿ ಅಷ್ಟೇ. ಆಮೇಲೆ ಫಸ್ಟ್ ಡೆಲಿವರಿ ಅವ್ರದ್ದು ಎಲ್ಲರಿಗೂ ಭಯ ಇರುತ್ತೆ, ಹಾಗಾಗಿ ಇದೊಂಥರ ಖುಷಿಯಾಗಿ ಎಲ್ಲರೂ ಕಳಿಸ್ಕೊಡೋದು ಈ ಥರ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಥರ ನೋಡೋಕ್ಕೆ. ಅವ್ರಿಗೂ ಕೂಡ ತುಂಬಾ ಶೆಕೆ ಆಗ್ತಾಯಿತ್ತು. ಬಟ್ ಈ ಬಿಸಿಲಲ್ಲಂತೂ ಪ್ರೆಗ್ನೆಂಟ್ ಆಗಿಬಿಟ್ರೆ ತುಂಬಾ ಕಷ್ಟ. ನಾನಂತೂ ಅನುಭವಿಸಿದ್ದೀನಿ. ನಂದು ಮಾರ್ಚಲ್ಲಿ ಡೆಲಿವರಿ ಆಗಿದ್ದು, ಸಖತ್ ಹಿಂಸೆ ಪಟ್ಟಿದ್ದೀನಿ ನಾನು ಕೂಡ, ಅದನ್ನು ಪಟ್ಟಿರೋರಿಗೆ ಗೊತ್ತಿರುತ್ತೆ. ಆಮೇಲೆ ಫೋಟೋಸ್ ಎಲ್ಲ ತೊಗೊಂಡ್ವಿ ಎಲ್ಲರೂ. ನನ್ನ ಮಕ್ಕಳು ಕೂಡ ಹಾಕಬೇಕು ಅಂತ ಹೇಳಿದ್ರೆ ಅಕ್ಷತೆ ಎಲ್ಲ. ಇಲ್ಲಿ ಫೋಟೋಸ್ ನೋಡಿ ಹೇಗೆ ತಗೋತಾ ಇದ್ದಾರೆ. ಅವಳಂತೂ ಇವ್ರ ಜೊತೆ ಸೇರ್ಕೊಂಡು ಅವಳು ಫೋಸ್ ಎಲ್ಲ ಕೊಡ್ತಾಯಿದ್ಲು. ತುಂಬಾ ಖುಷಿ ಆಗ್ತಿತ್ತು. ಅವಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡೋದು, ಪ್ರೀತಿ ಮಾಡೋದೆಲ್ಲ ಮಾಡ್ತಾರೆ. ಹಾಗಾಗಿ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಅವಳಿಗೆ ಸ್ವಲ್ಪ ಪ್ರೀತಿ ಮಾಡಿದ್ರೆ ಸಾಕು, ಜಾಸ್ತಿನೇ ಅಟ್ಯಾಚ್ ಆಗಿಬಿಡ್ತಾಳೆ. ಅಷ್ಟು ಕ್ಲೋಸ್ ಆಗ್ಬಿಟ್ಟಿದೆ ಎಲ್ಲರ ಜೊತೆನೂ. ಈಗೆಲ್ಲ ಫೋಟೋಸ್ ತೊಗೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ರು ಮಕ್ಕಳೆಲ್ಲ, ಮಾಡಿ ಅವ್ರಿಗೆ ಆರತಿ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಇದೊಂಥರ ಪ್ರೊಸೀಜರ್ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹಿರಿಯರು ಏನೆಲ್ಲ ಮಾಡಿದ್ರೆ ಅದೆಲ್ಲ ನಮ್ಮ ಒಳ್ಳೇದಕ್ಕೆ ಅಲ್ವಾ. ತುಂಬಾ ಖುಷಿ ಆಗುತ್ತೆ ಒಂದೊಂದ್ಸಲಿ ನೆನೆಸ್ಕೊಂಡಾಗ. ಈ ಥರ ಆರತಿ ಎಲ್ಲ ಮಾಡಿ ಲಾಸ್ಟಲ್ಲಿ ಊಟ ಕೂತ್ಕೊಂಡಿದ್ದು. ನನ್ನ ಮಗಳಿಗೆ ಊಟ ನಾನೇ ಮಾಡ್ತೀನಿ ಅಂತಂದು, ಸೊ ಅವಳಿಗೆ ಹಾಗೆ ಮಾಡೋಕ್ಕೆ ಅವಳಿಗೆ ಬಿಟ್ಟು ನಾನು ಆಮೇಲೆ ಮಾಡೋಣ, ನಾವು ಒಟ್ಟಿಗೆ ಕೂರೋಕ್ಕಾಗಲ್ಲ, ಈ ಶೆಕೆಲಿ ಒಟ್ಟಿಗೆ ಫಾಸ್ಟಾಗಿ ತಿನ್ನೋಕ್ಕೂ ಆಗಲ್ಲ ಅಂದ್ಬಿಟ್ಟು ಅಮ್ಮ ಎಲ್ಲ ಹೊರಡಬೇಕಿತ್ತು ಬೇಗ. ಚಿದು ಮತ್ತು ಅವಳಿಗೆ ಹೊಟ್ಟೆ ಹಸಿತೈತೆ ಅಂತಂದು, ಸೊ ಅವಳಿಗೆ ಹಾಗೆ ಮಾಡೋಕ್ಕೆ ಅವಳಿಗೆ ಬಿಟ್ಟು ನಾನು ಆಮೇಲೆ ಮಾಡೋಣ, ನಾವು ಒಟ್ಟಿಗೆ ಕೂರೋಕ್ಕಾಗಲ್ಲ, ಈ ಶೆಕೆಲಿ ಒಟ್ಟಿಗೆ ಫಾಸ್ಟಾಗಿ ತಿನ್ನೋಕ್ಕೂ ಆಗಲ್ಲ ಅಂದ್ಬಿಟ್ಟು ಅಮ್ಮ ಎಲ್ಲ ಹೊರಡಬೇಕಿತ್ತು ಬೇಗ. ಚಿದು ಮತ್ತು ಅವಳಿಗೆ ಹೊಟ್ಟೆ ಹಸಿತಿದ್ದು ಅಂತ ಅವ್ರ ಜೊತೆನೇ ಕೂತ್ಕೊಂಡ್ಲು. ಊಟ ಎಲ್ಲ ಅವ್ರು ಮುಗಿಸಿ ನಾವು ಆಮೇಲೆ ಲಾಸ್ಟಲ್ಲಿ ಕೂತ್ಕೊಳ್ಳೋಣ ಅಂತ ಲಾಸ್ಟ್ ಅಕ್ಕನ ಜೊತೆ ನಾನು ಕೂತ್ಕೊಂಡೆ. ತುಂಬಾ ಚೆನ್ನಾಗಿ ಅನಿಸ್ತು ಮಾತ್ರ. ಊಟ ಮಾತ್ರ ಸಖತ್ತಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಊಟ ಮಾತ್ರ. ಅವ್ರು ಕ್ಯಾಟ್ರಿನ್ ಹೇಳಿದರು, ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ಮತ್ತು ಅವ್ರಿಗೇನು ಇಷ್ಟ ಅದನ್ನೇ ಕೂಡ ಮಾಡಿಸಿದ್ರು. ಪ್ರೆಗ್ನೆಂಟ್ಗೆ ಇಷ್ಟ ಆಗಿರೋದು ಮಾಡಿ ಊಟ ಹಾಕೋದು ಅವ್ರಿಗೆ ಇರುತ್ತಲ್ಲ, ಹಾಗೆ ಅವ್ರಿಗೆ ಏನೇನು ಇಷ್ಟ ಅದನ್ನು ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಊಟ, ಸ್ವೀಟ್ಸು ಎಲ್ಲ ಚೆನ್ನಾಗಿತ್ತು. ಒಬ್ಬಟ್ಟಂತೂ ಸಖತ್ತಾಗಿತ್ತು. ಬೆಂಗಳೂರಲ್ಲಿ ಒಬ್ಬಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ಅಂದರೆ ಕೇಟ್ರಿನಲ್ಲೆಲ್ಲ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ಬೆಂಗಳೂರಲ್ಲಿ ಒಬ್ಬಟ್ಟೆಲ್ಲ. ತುಂಬಾ ಚೆನ್ನಾಗಿ ಅನಿಸ್ತು. ಲಾಸ್ಟಲ್ಲೆಲ್ಲ ಕೂತ್ಕೊಂಡು ರೇಗಿಸ್ಕೊಂಡು ಮಾತಾಡ್ತಾ ಊಟ ಮಾಡಿದಂತೂ ತುಂಬಾ ಚೆನ್ನಾಗಿ ಅನಿಸ್ತಾಯಿತ್ತು. ನೋಡಿ ಎಷ್ಟು ರೇಗಿಸ್ತಾ ಇದ್ದಾರೆ ಅಂತ. ಅಂದರೆ ಒಬ್ರೊಬ್ರಿಗೊಬ್ರು ಕಾಲು ಎಳೆಯೋದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಟ್ ಯಾರೂ ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಅದೇ ಖುಷಿ. ಮತ್ತು ಅವ್ರು ತುಂಬ ಹರ್ಟ್ ಆಗೋಗೂ ರೇಗಿಸಲ್ಲ, ಚೆನ್ನಾಗಿ ಅನಿಸ್ತು. ಇಲ್ಲಿಂದ ನಮ್ಮ ಅಪ್ಪ ಅಮ್ಮನೂ ಬೇಗ ಬ್ಯಾಂಗ್ಳೂರು ಅಂದರೆ ಮೈಸೂರಿಗೆ ಹೊರಡ್ಬೇಕಿತ್ತಲ್ಲ, ಅವರು ಕೂಡ ಹೊರಟ್ರು. ಮಾತಾಡ್ತಾ ಅವ್ರನ್ನೂ ಕೂಡ ಬಿಡ್ತಾಯಿದ್ವಿ. ತುಂಬಾ ಬಿಸಿಲು, ಕಾಲು ಮಾತ್ರ ಸಖತ್ ಸುಡ್ತಾನೆ ಇತ್ತು. ನಾವು ಹಾಗೆ ಕೆಳಗಡೆ ಇದ್ವಲ್ಲ ಅಂತ ಹಾಗೆ ಬಂದ್ಬಿಟ್ವಿ. ಸಖತ್ ಕಾಲು ಸುಡ್ತಾಯಿತ್ತು ನನಗೂ ಮತ್ತು ಚೈತ್ರಂಗೂ. ಮಾತಾಡ್ತಾ ಅದೇ ಬರ್ತಾಯಿದ್ವಿ. ಅಮ್ಮಂಗೆ ಬಾ ಹೇಳಿ.
ಹುಷಾರ್ ಕಣಮ್ಮ. ಫೋನ್ ಕೊಟ್ಟಿ.
ನಿನ್ ಲಗೇಜ್ ಎಲ್ಲ ಕೊಟ್ಟಿದ್ಯಾ? ಏನೇನಿಲ್ವಾ ಬ್ಯಾಲೆನ್ಸ್?
ಹೋಗ್ಬಿಟ್ಟು ಬರ್ತೀನಿ.
ಬಲ್ಗಾಲಕ್ಕವ ಬಲ್ಗಾಲಕ್ಕವ. ಎಲ್ಲ ಇಲ್ಲಿ ನೋಡಿ, ನೀನ್ ಆದ್ಮೇಲೆ ಎಲ್ಲ ಇಲ್ಲೇ.
ಮೆಲ್ಲಿಗೆ ಮೆಲ್ಲಿಗೆ ಮೆಲ್ಲಿಗೆ
ಚಿಕ್ಕ ನಿಮ್ಮ ಅಕ್ಕನ ಬಾಯಿ ಮಾಡ.
ಅವರು ಕೂಡ ಹೊರಟರು, ಎಲ್ಲರೂ ಹೊರಟರು. ಫುಲ್ ಖಾಲಿ ಖಾಲಿ. ಮಕ್ಕಳೆಲ್ಲ ನೋಡಿ ಎಲ್ಲ ಹೆಲ್ಪ್ ಮಾಡೋದು, ಎಲ್ಲ ಮಾತಾಡ್ತಾ ರೇಗಿಸ್ತಾ ಕೂತಿದ್ವಿ. ಸೆಕೆ ಬೇರೆ ತುಂಬಾ. ಬೇಗ ಹೋಗ್ಬೇಕಲ್ಲ, ಅಂದರೆ ಮೈಸೂರಿಗೆ ಹೋಗೋಷ್ಟು ಟೈಮ್ ಆಗುತ್ತೆ ಅಂತ ಬೇಗ ಕೂಡ ಕಳಿಸ್ಕೊಟ್ರು. ಟೈಮ್ ನೋಡಿ ತುಂಬಾ ಚೆನ್ನಾಗಿ ಅನಿಸ್ತು. ಎಲ್ಲರೂ ಹಂಗೆ ಕೂತ್ಕೊಂಡ್ವಿ ಮಾತಾಡ್ತಾ. ಬಿಸಿಲು ಬೇರೆ ಸಖತ್ ಸೆಕೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹಾಗೆ ಕೂತ್ಕೊಂಡ್ವಿ. ಇವಳಂತೂ ಫುಲ್ಲು ಹೆಲ್ಪ್ ಮಾಡಿದ್ರೆ ಸಾಕು ಫುಲ್ ಮಾಡ್ತಾ ಇರ್ತಾಳೆ. ಆಮೇಲೆ ಫುಲ್ ಆಟ ಆಡೋದು ಎಲ್ಲ ಮಾಡ್ತಾಯಿದ್ಲು. ಅಲ್ಲಿ ನಮ್ಮ ಭಾವನ ಜೊತೆ ಮತ್ತು ಮಕ್ಳ ಜೊತೆ ಎಲ್ಲರ ಜೊತೆ ಸಖತ್ ಅವಳು ಆಟ ಆಡಿದ್ಲು, ಖುಷಿ ಪಟ್ಲು, ಎಂಜಾಯ್ ಮಾಡಿದ್ಲು. ಈ ಸಮ್ಮರ್ ಹಾಲಿಡೇಸ್ ಅವಳಿಗೆ ಇಷ್ಟ ಆಗುತ್ತೆ ಅಂತ, ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಏ ಹುಷಾರ್ ಬಾವ, ಬಿಡ್.
ರೀ ರೀ ರೀ, ಇಟ್ಕೊಳ್ರಿ, ಕೈ ನೋವು ಬರುತ್ತೆ, ಕೈ ನೋವು ಬರುತ್ತೆ ಮಗುಗೆ.
ಉದ್ದ ಆಗ್ಬಿಟ್ಟೆ, ಉದ್ದ ಆಗ್ಬಿಡ್ತೆ ಚಿನ್ನಿ ಆಮೇಲೆ. ಹಾ, ಸ್ವಲ್ಪ ಬಿಡಿ ಅಷ್ಟೆ. ಗ್ರಿಪ್ ಇಟ್ಕೊತಾಳಂತೆ.
ಬಿಟ್ಬಿಡ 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 ಹಾಗೆ.
ಸಾಗು ಮಮ್ಮ ಅನ್ಬೇಕು.
ಸಾಕು. ಏನು ಮಾಮ? ನಾನು ಬಿಡ್ಲಾ?
ಇಟ್ಕೊಳ್ಳಿ, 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 ಇಟ್ಕೊಳ್ಳಿ.
ಇಲ್ಲಿಂದ ನಾವು ಕೂಡ ಹೊರಟ್ವಿ. ಆಂಟಿ ಎಲ್ಲ ಬೇಜಾರು ಮಾಡ್ಕೋತಾರೆ ಎಲ್ಲರೂ ಒಟ್ಟಿಗೆ ಹೊರಟ್ರು ಅಂತ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Thank you, thanks for watching. Please subscribe ಮಾಡಿ.